ಮಂದಿರ ಉದ್ಘಾಟನೆ ಕೇಂದ್ರ ಸರ್ಕಾರದ ಕಾರ್ಯಕ್ರಮವಲ್ಲ, ರಾಮಮಂದಿರ ಟ್ರಸ್ಟ್ ಕಾರ್ಯಕ್ರಮ ನಡೆಸ್ತಾ ಇದ್ದು ಟ್ರಸ್ಟ್ ವತಿಯಿಂದಲೇ ಕಾಂಗ್ರೆಸ್ ಸೇರಿದಂತೆ ಪ್ರಮುಖರಿಗೆ ಆಹ್ವಾನ ನೀಡಲಾಗಿದೆ. ಕಾಂಗ್ರೆಸ್ ಪಕ್ಷವು ರಾಮಮಂದಿರ ವಿಷಯದಲ್ಲಿ ರಾಜಕೀಯ ಮಾಡ್ತಾ ಇರುವುದು ಸರಿಯಲ್ಲ ಅಂತ ಸಂಸದ ಎಸ್ ಮುನಿಸ್ವಾಮಿ ಹೇಳಿದ್ದಾರೆ. ನಗರದ ಹೊರವಲಯದ ಕನಂಪಲ್ಲಿ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಬಿಜೆಪಿ ಮುಖಂಡ ವೇಣುಗೋಪಾಲ್ ಸೀಕಲ್ ಎನ್ ರಾಮಚಂದ್ರ ಗೌಡ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಇತ್ತೀಚೆಗೆ ಕೋಚಿಮುಲ್ ಅಧ್ಯಕ್ಷ ನಂಜೇಗೌಡರ ಮೇಲೆ ಇಡಿ ದಾಳಿಯ ಬಗ್ಗೆ ಕೂಡ ಪ್ರಸ್ತಾಪಿಸಿದ್ರು. ಇಡಿ ಸ್ವತಂತ್ರ ಸಂಸ್ಥೆ, ಅವರಿಗೆ ಇರುವ ಮಾಹಿತಿಯನ್ನು ಆಧಾರದ ಮೇಲೆ ದಾಳಿ ಮಾಡ್ತಾರೆ. ಇಡಿ ದಾಳಿಗೂ ನಮಗೂ ಸಂಬಂಧವಿಲ್ಲ. ಉಪ್ಪು ತಿಂದವರು ನೀರು ಕುಡಿಲೇಬೇಕು. ದರಖಾಸ್ತು ಭೂಮಿ ಮಂಜೂರಾತಿ ಬಗ್ಗೆ ಒಂದೇ ತಿಂಗಳಿನಲ್ಲಿ ನಾಲ್ಕು ಬಾರಿ ಸಭೆ ಸೇರಿ ಕಾನೂನು ಬಾಹಿರವಾಗಿ ಭೂಮಿ ಹಂಚಿಕೆ ಮಾಡಿದ್ರು. ಸರ್ಕಾರಕ್ಕೆ ಕಟ್ಟುವ ಒಂದು ರಾಯಲ್ಲಿ ಒಂದು ಕಟ್ಟುವಂತಹ ಈ ಒಂದು ರಾಯಲ್ಟಿ ಮೋಸ ಮಾಡಿರುವಂತಹದ್ದು, ಅಂದ್ರೆ ಅನೇಕರು ದೂರು ನೀಡಿದ್ದು ಎಫ್ಐಆರ್ ಕೂಡ ದಾಖಲಾಗಿತ್ತು. ಜೊತೆಗೆ ಕೋಚಿಮುಲ್ ನೇಮಕಾತಿಯಲ್ಲಿ ಒಂದು ಹಗರಣ ನಡೆದಿರುವುದಾಗಿ ದೂರುಗಳು ಕೂಡ ಬಂದಿರುತ್ತವೆ. ಈ ನಿಟ್ಟಿನಲ್ಲಿ ಇಡಿ ದಾಳಿ ನಡೆಸಿದೆ ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ವೇಣುಗೋಪಾಲ್, ಸೀಕಾಲ್ ರಾಮಚಂದ್ರ ಗೌಡ ಅಂತಹ ಸೇರಿದಂತೆ ಹಲವರು ಹಾಜರಿದ್ದರು.
ಐನೂರು ವರ್ಷಗಳಿಂದ ಇಡೀ ಪ್ರಪಂಚದ ಎಲ್ಲ ರಾಮ ಭಕ್ತರು ಏನು ಆತುರದಿಂದ ಕಾಯ್ತಾ ಇದ್ರಿ, ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆಗ್ಬೇಕು, ಅದು ಜನರಿಗೆ ಲೋಕಾರ್ಪಣೆ ಆಗ್ಬೇಕು ಅಂತ ಹೇಳಿ ಕಾಯ್ತಾ ಇದ್ರಿ. ಅದಕ್ಕೆ ನಮ್ ದಿನ ಹತ್ರ ಬಂದಿದೆ. ಅದಕ್ಕೋಸ್ಕರ ಏನು ಈ ತಿಂಗಳು ಇಪ್ಪತ್ತೆರಡನೇ ತಾರೀಕು ಉದ್ಘಾಟನೆ ಇದೆ. ಸನ್ಮಾನ್ಯ ನರೇಂದ್ರ ಮೋದಿಯವರು ಇಡೀ ದೇಶದಲ್ಲಿರ್ತಕ್ಕಂಥ ದೇವಸ್ಥಾನಗಳನ್ನೆಲ್ಲ ನಮ್ಮ ಬ ರಾಮ ಭಕ್ತರು ಎಲ್ಲ ಕ್ಲೀನ್ ಮಾಡಬೇಕು, ಸ್ವಚ್ಛತೆ ಮಾಡಬೇಕು, ಪೇಂಟಿಂಗ್ ಮಾಡಬೇಕು ಅಂತೇಳಿ ನಮಗೆಲ್ಲ ಆದೇಶ ಕೊಟ್ಟಿರೋದ್ರಿಂದ ಎಲ್ಲ ರಾಮ ಭಕ್ತರು ದೇಶದ ಪ್ರಜೆಗಳು ಒಟ್ಟಾಗಿ ಶ್ರೀರಾಮಚಂದ್ರರ ಏನು ಪ್ರತಿಷ್ಠಾಪನೆ ಇದೆ ಆ ದಿನಕ್ಕೆ ಸಜ್ಜಾಗಿ ಕಾತರದಿಂದ ಕಾಯ್ತಾ ಇದ್ದೀರಿ ನಾವು. ಇಡೀ ದೇಶದ ಜನ, ಪ್ರಪಂಚದ ಜನ ಯಾವ ರೀತಿ ಯುಗಾದಿ ದೀಪಾವಳಿ ಆಚರಿಸ್ತೀರೋ ಅದೇ ರೀತಿಯಲ್ಲಿ ಶ್ರೀರಾಮನ ಮೂರ್ತಿಯ ಪ್ರತಿಷ್ಠಾಪನೆ ದಿನಕ್ಕೋಸ್ಕರ ನಾವು ಕಾತರದಿಂದ ಕಾಯ್ಕೊಂಡು ಈ ದಿನ ನಾವು ಶಿಡ್ಲಘಟ್ಟ ಇರ್ಬೋದು, ಚಿಂತಾಮಣಿ ಇರ್ಬೋದು, ಮುಳಬಾಗಿಲು ಇರ್ಬೋದು, ಕೋಲಾರ ಇರ್ಬೋದು, ಈ ಭಾಗದಲ್ಲಿ ಅನೇಕ ದೇವಸ್ಥಾನಗಳಲ್ಲಿ ನಾವು ಇವತ್ತು ಬೆಳಗ್ಗೆಯಿಂದ ನಾವು ಸ್ವಚ್ಛತಾ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ನಮ್ಮ ಚಿಂತಾಮಣಿ ಭಾಗದ ಮುಖಂಡರುಗಳಾದಂಥ ವೇಣುಗೋಪಾಲ್ರವರು, ನಮ್ಮ ಶಿಡ್ಲಘಟ್ಟದ ಭಾಗದ ನಮ್ಮ ಭಾರತೀಯ ಜನತಾ ಪಾರ್ಟಿ ಮುಖಂಡರಾದಂಥ ಸೀಕಲ್ ರಾಮಚಂದ್ರ ಗೌಡರು ಅವ್ರ ಜೊತೆಲಿ ಎಲ್ಲ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರ್ಕೊಂಡು ಒಗ್ಗಟ್ಟಾಗಿ ಇವತ್ತೇನು ನಾವು ಸ್ವಚ್ಛತೆ ಕಾರ್ಯಕ್ರಮ ನಂಬ್ಕೊಂಡಿದ್ದೀರಿ. ಇದಕ್ಕೆ ಪ್ರತಿಯೊಬ್ಬರು ಆ ಕಾಂಗ್ರೆಸ್ ಯೋಚನೆ ಮಾಡ್ತಾವ್ರೆ, ಏನಪ್ಪ ಇವ್ರು ಯಾವಾಗೂ ದೇವ್ರು ದೇವ್ರು ಅಂತ ಇರ್ತಾರೆ, ನಾವು ಹೊಸ್ದಾಗಿ ದೇವ್ರು ಅಂತ ಹೇಳಕ್ ಹೋದ್ರೆ ಯಾರನ್ನು ನಂಬಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಸಿದ್ದರಾಮಯ್ಯನವ್ರಿಗೂ ಡೌಟ್ ಬಂದ್ಬಿಟ್ಟಿದೆ. ಹೊಸ್ದಾಗಿ ರಾಮ ಅಂತ ಹೇಳ್ಬಿಟ್ಟು ಏನು ಹೇಳುತ್ತಾ ಇದ್ದಾರೆ, ಅವ್ರಿಗೆ ಏನೇ ಹೇಳಿದ್ರೇನು ಅದೇನೋ ಹೇಳ್ತಾರಲ್ಲ, ಅದೇನೋ ಬಾಯಲ್ಲಿ ಏನೋ ಇದು ಬಂತಂತ. ಆ ಲೆಕ್ಕಾಚಾರದಲ್ಲಿ ಇವತ್ತು ನಾವೇನು ಈ ದೇಶದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಮತ್ತೆ ನಮ್ಮ ರಾಮ ಭಕ್ತರು ಏನಿದ್ದೀರಿ, ಮೊದ್ಲಿಂದನೂ ಸಾವಿರಾರು ವರ್ಷಗಳಿಂದ ನಮ್ಮ ಹಿಂದೂಗಳು, ನಮ್ಮ ದೇಶದವರು ಎಲ್ಲ ರಾಮ ದೇವರು ಅನ್ನೋ ಲೆಕ್ಕಾಚಾರದಲ್ಲಿ, ಕಷ್ಟ ಸುಖ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ದೇವ್ರ ಹತ್ರ ನಾವು ಆಗಿರ್ತಕ್ಕಂಥ ಸಂದರ್ಭದಲ್ಲಿ
ಇದಾಗಿತ್ತು ಇವರೆಗಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು.
ಲೋಕಸಭಾ ಸಭಾ ಸದಸ್ಯನ ಮಾಡಿದ್ದಾದ್ಮೇಲೆ ಇಡೀ ಸ್ವತಂತ್ರ ಇರ್ತಕ್ಕಂಥದ್ದು. ಅದರಲ್ಲಿ ಪ್ರಧಾನಮಂತ್ರಿಯವರಾಗ್ಲಿ, ಇಲ್ಲಾಂದ್ರೆ ನಾನಾಗ್ಲಿ, ಇಲ್ಲಾಂದ್ರೆ ನೀವಾಗ್ಲಿ, ಯಾರನ್ನು ಅದಕ್ಕೆ ಕೈ ಹಾಕಿ ಇದು ಮಾಡೋಂಥದ್ದೇನಿಲ್ಲ. ನ್ಯಾಯಾಲಯ ಯಾವ ಥರ ಇದೆ ಅದೇ ರೀತಿಯಲ್ಲಿ ಇ ಡಿ ಅಧಿಕಾರಿಗಳೇನಿದ್ದಾರೆ, ಇವತ್ತೇನು ಅನ್ಯಾಯ ಎಲ್ಲಿ ನಡೀತೋ ಅವ್ರ ಮೇಲೆ ಕೇಸುಗಳಾಗಿತ್ತು. ಆ ಕೇಸುಗಳಾಗಿದ್ದರಿಂದ ಅವರು ದರಖಾಸ್ತು ಕಮಿಟಿ ಚೇರ್ಮನ್ ಆಗಿದ್ದಂಥ ಸಂದರ್ಭದಲ್ಲಿ ಅವರು ಭೂಮಿ ಹಂಚಿಕೆ ಮಾಡಿರ್ತಕ್ಕಂಥದ್ದು ಒಂದೇ ತಿಂಗಳಲ್ಲಿ ನಾಲ್ಕು ಬಾರಿ ಮೀಟಿಂಗ್ ಕರೆದು ಯಾರ್ಯಾರಿಗೆ ಅವರು ಭೂಮಿ ಹಂಚಿಕೆ ಮಾಡಿದ್ರು, ಮತ್ತೆ ಕೆ ಎಮ್ ಎಫ್ ಅಲ್ಲಿ ಏನು ಹಗರಣ ಆಗಿತ್ತು, ಮತ್ತೆ ನೇಮಕಾತಿಯಲ್ಲಿ ಏನು ಹಗರಣ ಆಗಿತ್ತು, ಇದನ್ನೆಲ್ಲ ನೋಡಿ ಅವ್ರ ಸರ್ಕಾರಕ್ಕೆ ಕಟ್ಟಬೇಕಾಗಿರ್ತಕ್ಕಂಥ ಏನು ರಾಜಧನ ಇದೆ, ರಾಯಲ್ಟಿ ಇದೆ, ಆಮೇಲೆ ನಮ್ಮ ಜಿ ಎಸ್ ಟಿ ಇದೆ, ಇದನ್ನೆಲ್ಲ ಮೋಸ ಮಾಡಿದ್ರಿಂದ ಅವ್ರ ಮೇಲೆ ಅನೇಕ ಜನ ಕಂಪ್ಲೇಂಟ್ ಮಾಡಿದ್ರಿಂದ ಎಫ್ ಐ ಆರ್ ಆಗಿದ್ರಿಂದ ಅದಕ್ಕೆ ಇ ಡಿ ಅಧಿಕಾರಿಗಳು ದಾಳಿ ಮಾಡಿದ್ರೆ ವಿನಃ ಇ ಡಿ ಅಧಿಕಾರಿಗಳಾಗ್ಲಿ ಬೇರೆ ಯಾರೇ ಆಗ್ಲಿ ನಾವ್ ಹೇಳ್ದಂಗೆ ಕೇಳೋರೆಲ್ಲ. ಎಲ್ಲಿ ಪಾಪದ ಕೊಡ ತುಂಬಿರ್ತೈತೋ ಅಲ್ಲಿ ಅವ್ರು ಬರ್ತಾರೆ, ಎಲ್ಲಿ ಉಪ್ಪು ತಿಂದಿರ್ತಾರೋ ಅಲ್ಲಿ ನೀರು ಕುಡಿಬೇಕು. ಅದಕ್ಕೋಸ್ಕರ ಎನ್ಕ್ವೈರಿ ಮಾಡಿ ಉದ್ಘಾಟನೆಗೆ ನರೇಂದ್ರ ಮೋದಿಜಿ ಅವರೆಲ್ಲ ಆಹ್ವಾನ ಕೊಟ್ಟಿರ್ತಕ್ಕಂಥವ್ರು ರಾಮ ಮಂದಿರ ಟ್ರಸ್ಟ್ ಅವರು.
ಸರ್ ರಾಮನ್
ಸಿದ್ದರಾಮಯ್ಯನವರು ಆಗ್ಲಿ, ಇಲ್ಲಾಂದ್ರೆ ಸೋನಿಯಾ ಗಾಂಧಿ ಅವ್ರಿಗಾಗ್ಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗಾಗ್ಲಿ, ಅಖಿಲೇಶ್ಗಾಗ್ಲಿ, ಇವರಿಗೆಲ್ಲ ನಾವು ಅಲ್ಲಿ ಏನ್ ರಾಮ ಮಂದಿರ ಟ್ರಸ್ಟ್ ಅವರು ಇಡೀ ದೇಶದಲ್ಲಿರ್ತಕ್ಕಂಥವ್ರು, ಪ್ರಪಂಚದಲ್ಲಿರ್ತಕ್ಕಂಥವ್ರು ಯಾರ್ಯಾರು ಇದ್ದಾರೆ ಅವ್ರಿಗೆಲ್ಲರಿಗೂ ಸುಮಾರು ಜನ ಪ್ರಮುಖರು ಯಾರಿದ್ದಾರೆ ಅವ್ರಿಗೆಲ್ಲ ಅವರು ಆಹ್ವಾನ ಕೊಟ್ಟಿದ್ದಾರೆ. ಸರಾಸಟ್ಟಾಗಿ ಕಾಂಗ್ರೆಸ್ನವರು I N D A Alibaba Chalis Chors ಅವ್ರ ಟೀಮ್ ಏನಿದೆ ಅವರೆಲ್ಲ ಅದನ್ನ ತಿರಸ್ಕಾರ ಮಾಡಿರೋದ್ರಿಂದ ರಾಮನ ಆಶೀರ್ವಾದ ಅವ್ರ ಮೇಲೆ ಇರಲ್ಲ ಅನ್ನೋ ಲೆಕ್ಕಾಚಾರ ಅವ್ರಿಗೆ ಗೊತ್ತಿರೋದನ್ನು ಗೊತ್ತಿರೋದಕ್ಕೆ ಏನೇ ಹೋಗ್ಲಿ ಅಲ್ಲ ನಾವು ಹೋಗಿ ಅಲ್ಲಿ ಏನಾದ್ರು ಒಂದು ನಮಸ್ಕಾರ ಹಾಕೊಂಬರ್ಲಿ ಅಂತ ಹೇಳ್ಬಿಟ್ಟು ಟ್ರಸ್ಟ್ ಅವರು ಅವಕಾಶ ಮಾಡಿಕೊಟ್ರೇನು ಆ ಭಗವಂತ ನೀವು ಇಲ್ಲಿ ಇಷ್ಟೆಲ್ಲ ತಪ್ಪು ಮಾಡಿದಿರಿ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರಿಗೆ ನೀವು ಬಂದ್ರೆ ಇಲ್ಲಿ ಏನು ಯೂಸ್ ಇಲ್ಲ ಅಂತ ಹೇಳಿರೋದ್ರಿಂದ ಅವರೇ ಅದನ್ನ ತಿರಸ್ಕಾರ ಮಾಡಿದ್ದಾರೆ. ಅಂದ್ರೆ ಹೇಳ್ತಾರಲ್ವಾ, ಅವ್ರ ಪಾಪದ ಕಡೆ ಜಾಸ್ತಿ ಆಗಿರೋದ್ರಿಂದ ರಾಮನ ದರ್ಶನ ಮಾಡಕ್ ಹೋಗಲ್ಲ ಅವ್ರು.
ಓಕೆ.